Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel GAYU'S GLITZ. ಮೊದಲಿಗೆ ಇವತ್ತು ಏನೇನು recipe ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಆಲ್ರೆಡಿ ಸುಮಾರು ಸಲ ನಾನು ತೋರಿಸಿರ್ಬೋದು. ಪುದೀನ ಶುಂಠಿಯ ಒಂದು ಜ್ಯೂಸನ್ನ ಮಾಡಿ ಅದನ್ನು ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿಡ್ತೀನಿ. ಕ್ಯೂಬ್ಸ್ ಥರ ಮಾಡಿ ಅದನ್ನು ಕಲೆಕ್ಟ್ ಮಾಡಿಡ್ತೀನಿ. ಕಾರಣ ಪ್ರತಿದಿನ ಬೆಳಗ್ಗೆ ಪುದೀನ ಶುಂಠಿ ಕಾಮನ್ನಾಗಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಜೊತೆಗೆ ಅದನ್ನು ಬಳಸ್ತೀನಿ. ಅಂದರೆ ಬೆಳಗ್ಗೆ ನಾನು ಡಿಟಾಕ್ಸ್ ಡ್ರಿಂಕ್ ಮಾಡ್ತೀನಿ ಡೈಲಿ ಮನೇಲಿ. ಒಂದಿನ ಜೀರಿಗೆ ಪುಡಿ ಹಾಕ್ತೀನಿ, ಒಂದಿನ ಸೋಪಿನ ಕಾಳು ಪುಡಿ ಹಾಕ್ತೀನಿ, ಒಂದಿನ ಅಜ್ವೈನ್ ಹಾಕ್ತೀನಿ, ಒಂದಿನ ಚಕ್ಕೆ ಪುಡಿ ಹಾಕ್ತೀನಿ. ಈ ರೀತಿ ಪ್ರತಿದಿನ ಒಂದೊಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀನಿ. ಆದರೆ ಬೇಸ್ ಶುಂಠಿ ಮತ್ತು ಪುದೀನ ಪೇಸ್ಟ್ ಇರುತ್ತಲ್ವ, ಆ ಜ್ಯೂಸ್ ಇರುತ್ತಲ್ಲ, ಆ ಕ್ಯೂಬ್ನ ಒಂದು ಕ್ಯೂಬ್ನ ಹಾಕಿ ಸ್ವಲ್ಪ 5 ನಿಮಿಷ ಬಾಯ್ಲ್ ಮಾಡಿ ಆನಂತರ ಸೋಸಿ ಕುಡಿಯೋದಾಗತ್ತೆ. ಸೊ ಅದಕ್ಕೆ ನಾನು ಸಂತೆ, ನಮ್ಮ ಊರಲ್ಲಿ ಪ್ರತಿ ಗುರುವಾರ ಸಂತೆ ನಡೆಯುತ್ತೆ. ಸಂತೆಯಲ್ಲಿ ಪುದೀನನ ತರಿಸಿ clean ಮಾಡಿ ಅದನ್ನು ತೊಳೆದು ಒಂದು ಶುಂಠಿ ತೆಗೆದು ಅದನ್ನು ಸ್ಕ್ರೇಪ್ ಮಾಡಿ ಅದನ್ನು ತೊಳೆದು ಹೆಚ್ಚಿ ಎಲ್ಲದನ್ನು ಒಂದು ಮಿಕ್ಸರ್ ಜಾರಲ್ಲಿ ಹಾಕಿ ಜ್ಯೂಸ್ ಮಾಡಿ ಕ್ಯೂಬ್ಸ್ ಫಾರ್ಮಿಗೆ ಹಾಕಿ ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿರ್ತೀನಿ. ಸೊ ಇವತ್ತಿನ ಈ recipe ಜೊತೆಗೆ ದಪ್ಪ ಮೆಣಸಿನ್ಕಾಯಿ ಪಲ್ಯ, ರೊಟ್ಟಿ ಇದಿರುತ್ತೆ. ಆ recipe ನಿಮ್ಗೆ ಆಲ್ರೆಡಿ ಗೊತ್ತು, ಬಟ್ ಸ್ಟಿಲ್ ನೀವು ನೋಡಿ. ಆದರೆ ನಮ್ಮ ಇವತ್ತಿನ ವಿಡಿಯೋ ಇದಾಗಿರಲ್ಲ. ವಿಡಿಯೋ ಏನಂದರೆ, ಎಷ್ಟೋ ಸಲ ಡಿಪ್ರೆಸ್ಡ್, ಬೇಜಾರು, ಏನೋ ಮನ್ಸು ಸರಿ ಇಲ್ಲ ಈ ಥರ ಅನಿಸ್ತಾ ಇರುತ್ತಲ್ಲ, ಅದಕ್ಕೆ ಇನ್ಸ್ಟೆಂಟಾಗಿ ನಾವು ನಮ್ಮ ಮೂಡನ್ನು ಹೇಗೆ ಸರಿ ಮಾಡ್ಕೋಬೋದು ಅಥವಾ ನಮ್ಮ ಮನಸ್ಸನ್ನು ಹೇಗೆ ತಿಳಿಗೊಳಿಸ್ಕೋಬೋದು ಅನ್ನೋದಕ್ಕೆ ಇವತ್ತಿನ ಈ ವಿಡಿಯೋನ ನಾನು ತಗೊಳ್ತಾ ಇದ್ದೀನಿ. ಸೊ ಈ recipe ನ ನೋಡ್ತಾ ಬನ್ನಿ. ಜೊತೆಯಲ್ಲಿ ಸಂತೆಯಿಂದ ಅವರೆಕಾಯಿ ಕೂಡ ತಂದಿದ್ವಿ, ಅದನ್ನು ತೊಳೆದು ಸುಲಿದಿಟ್ವಿ. ಹಾಗೆ ನಾನು ವಿಜಿ ಹಾಗೆ ಪುದೀನ ಎಲ್ಲ ನಾನು ಬಿಡಿಸಿಟ್ಟೆ. ಸೊ ಬಿಡಿಸಿ ಇವಾಗ ತೊಳೆದು ಜ್ಯೂಸ್ ಮಾಡಿಡ್ತೀನಿ. ಓಕೆ, ಇನ್ಸ್ಟೆಂಟಾಗಿ ಹೇಗೆ ನಮ್ಮ ಮನಸ್ಸನ್ನು ತಿಳಿಗೊಳಿಸ್ಕೋಬೋದು ಅನ್ನೋದಕ್ಕೆ ಮೊದಲನೇದಾಗಿ ಸ್ವಲ್ಪ ಎಕ್ಸಸೈಸ್ ಮಾಡಿಬಿಡಿ. ಮನ್ಸು ಸರಿ ಇಲ್ಲ ಅಂದರೆ ಮಾಡಿ ನೋಡಿ, ಒಂದು 10 ನಿಮಿಷ ಸಾಕು. 10 ನಿಮಿಷ, 10 ನಿಮಿಷ ಫೋನ್ ಹಿಡ್ಕೊಂಡ್ರೆ ಬ್ರೌಸ್ ಮಾಡ್ತೀವಲ್ವಾ, ಅದೇ 10 ನಿಮಿಷ ಎಕ್ಸಸೈಸ್ ಮಾಡಿ ನೋಡಿ. ಎಕ್ಸಸೈಸ್ ಮಾಡಿ, ಇಲ್ಲಾಂದರೆ ಒಂದು ಪುಸ್ತಕ ತೊಗೊಂಡು 10 ನಿಮಿಷ ಅಪ್ಪ ನನಗೋಸ್ಕರ 10 ನಿಮಿಷ ಟ್ರೈ ಮಾಡಿ, ಜಾಸ್ತಿ ಬೇಡ. ಮನಸ್ಸು ತಿಳಿಗೊಳ್ಳುತ್ತೆ. ನೀವು ಮಾಡ್ತಾ ಇರೋ ಯೋಚನೆಯಿಂದ ಮನಸ್ಸು ಬೇರೆ ಕಡೆಗೆ ಶಿಫ್ಟ್ ಆಗುತ್ತೆ. ಇಮಿಡಿಯೇಟ್ಲಿ ಬೇಜಾರಾಗಿರೋ ಮನಸ್ಸು ಖುಷಿ ಕೂಡ ಆಗ್ಬೋದು. ಆ ಬುಕ್ಕಲ್ಲಿರುವಂಥ ಯಾವುದೇ ಒಂದು ಸಂದರ್ಭನೋ ಅಥವಾ ಯಾವುದೇ ಒಂದು ಪದನೋ ನಮ್ಮ ಮನಸ್ಸನ್ನು ಚೇಂಜ್ ಮಾಡ್ಬೋದಲ್ವ, ಬದಲಾಯಿಸ್ಬೋದು.
ಟ್ರೈ ಮಾಡಿ ನೋಡಿ. <laughs> ಹಾಗೆ ಇದು ನಿಮ್ಮ ಮನಸ್ಸು ತುಂಬ ಬೇಜಾರಾದಾಗ ಈ ಒಂದು ಟ್ರಿಕ್ನ ಯೂಸ್ ಮಾಡಿ. ಇನ್ನು ನಮ್ಮ ನೆಕ್ಸ್ಟ್ ಒಂದು ಪಾಯಿಂಟ್ ಹೇಳ್ತೀನಿ. ತುಂಬ ಒಂಟಿತನ ಕಾಡ್ತಾ ಇದೆಯಾ ಅಂದರೆ, ಹಸ್ಬೆಂಡ್ ವರ್ಕಿಗೆ ಹೋದರು, ಮಕ್ಕಳು ಸ್ಕೂಲ್ಗೆ ಹೋದರು, ನಾನು ಮನೇಲಿ ಏನು ಮಾಡಲಿ, ಯಾಕೋ ಇವತ್ತು ತುಂಬ ಒಂಟಿ ಅನಿಸ್ತಾ ಇದೆ, ಯಾಕೋ ಮನ್ಸು ಸರಿ ಇಲ್ಲ ಅಂತ ಸುಮಾರು ಜನರಿಗೆ, ನನ್ನ ನಂತರ ಇರೋ ಎಷ್ಟೋ ಜನ ಹೆಣ್ಮಕ್ಳಿಗೆ ಸೇರಿಸ್ಕೊಂಡು ಹೇಳ್ತೀನಿ, ಎಲ್ರಿಗೂ ಒಂದಲ್ಲ ಒಂದು ಟೈಮಲ್ಲಿ ಆ ಭಾವನೆ ಬಂದೇ ಬರುತ್ತಲ್ವ. ಆಗೇನು ಮಾಡಿ, ನಿಮಗೆ ತುಂಬ ಆಪ್ತರಾಗಿರುವಂಥ ಗೆಳತಿಯರಿಗೆ ಅಥವಾ ನಿಮಗೆ ತುಂಬ ಬೇಕಾಗಿರೋಂಥವ್ರಿಗೆ ಒಬ್ಬರಿಗೆ ಕಾಲ್ ಮಾಡಿ ಒಂಚೂರು ಮನಸ್ಸು ಬಿಚ್ಚಿ ಮಾತಾಡ್ಕೊಳ್ಳಿ. ಆಗ ನಿಮ್ಮ ಒಂಟಿತನ ದೂರ ಆಗುತ್ತೆ, ಮನಸ್ಸು ಕೂಡ ಹಗುರಾಗುತ್ತೆ. ಸರಿನಾ ನಾನು ಹೇಳ್ತಾ ಇರೋದು? ಎಷ್ಟೋ ಸಲ ಈ ಟ್ರಿಕ್ ವರ್ಕ್ ಆಗುತ್ತೆ. ಮರ್ತೇ ಹೋಗಿರ್ತೀವಿ, ಎಷ್ಟೋ ದಿನದಿಂದ ಆ ಫ್ರೆಂಡಿಗೆ ಕಾಲೇ ಮಾಡಿರಲ್ಲ, ಒಂದು ಫೋನ್ ಮಾಡಿ ಮಾತಾಡಿದ್ರೆ ನಿಮಗೂ ಚೇಂಜಸ್ ಗೊತ್ತಾಗತ್ತೆ. ಓಕೆ, ನಾನು ತುಂಬ ಸೋಮಾರಿ ಆಗ್ಬಿಟ್ಟಿದ್ದೀನಿ ಇವತ್ತು, ನನಗೆ ಸೋಮಾರಿತನ, ಇವತ್ತು ಏನು ಮಾಡಬೇಕಂತ ಮನಸ್ಸೇ ಬರ್ತಾಯಿಲ್ಲ ಅಂತ ಅನಿಸಿದ್ರೆ ಮೊಬೈಲ್ನ ಮೊದಲು ಎತ್ತಿ ಸೈಡಿಗಿಟ್ಟು ನೋಡಿ, ಯಾವ ಸೋಮಾರಿತನ ಇರಲ್ಲ. ಮೊಬೈಲ್ನ ಆಫ್ ಮಾಡಿ ಸೈಡಿಗೆ ಇಟ್ಟರೆ 5 ಸೆಕೆಂಡ್, ಮ್ಯಾಕ್ಸಿಮಮ್ 10 ಸೆಕೆಂಡ್ಗೆ ತಲೆಯಲ್ಲಿ ಆ ಕೆಲಸ ಇದೆ, ಈ ಕೆಲಸ ಇದೆ, ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು ಅಂತ ಬರದೇ ಇದ್ದರೆ ಕೇಳಿ, 100% ನಿಮ್ಮ ಮನಸ್ಸು ಇಮಿಡಿಯೇಟ್ಲಿ ಚೇಂಜ್ ಆಗುತ್ತೆ. ನೆಕ್ಸ್ಟ್ ನಾನು ಏನು ಮಾಡಬೇಕಿತ್ತು, ಅದು ಇದು ನನಗೂ ಅನುಭವ ಆಗಿದೆ. ಬ್ರೌಸ್ ಮಾಡ್ತಾ ಹೋದರೆ ಯಾವುದಾದ್ರೂ ಒಂದು ವಿಚಾರ ಇಟ್ಕೊಂಡು ಏನು ಬೇಡ, ಒಂದು ಒಳ್ಳೆ ಡ್ರೆಸ್ ತೊಗೊಳ್ಳೋಣ ಅಂಥೇಳಿ ಯಾವುದಾದ್ರೂ ಆ್ಯಪ್ ಓಪನ್ ಮಾಡಿ ಡ್ರೆಸ್ನ ಬ್ರೌಸ್ ಮಾಡ್ತಾ ಹೋದರೆ ಆ ಡ್ರೆಸ್ ಜೊತೆಗೆ ಇನ್ನೊಂದು, ಇದು ಮತ್ತೊಂದು ಅಂತ ಸುಮ್ಮನೆ ನೋಡ್ತಾರೆ, ತೊಗೊಳ್ತೀವೋ ಬಿಡ್ತೀವೋ, ನೋಡೋದು ಮಾತ್ರ ನೂರಾರು ಬಟ್ಟೆಗಳನ್ನು ಓಪನ್ ಮಾಡಿ ಝೂಮ್ ಮಾಡಿ ಬಾರ್ಡ್ರ್ ನೋಡೋದು, ಡಿಸೈನ್ ನೋಡೋದು ಅಲ್ವಾ? ಇದೆಲ್ರಿಗೂ ಅನುಭವ ಆಗಿದೆಯಾ? ನನಗಂತೂ ಆಗಿದೆ. ನಿಮ್ಮ ಅನುಭವವನ್ನು ಕೂಡ ಹಂಚ್ಕೊಳ್ಳಿ. ಕೆಲವೊಂದು ಸಲ ಕಾರಣನೇ ಇರಲ್ಲ, ಕೋಪ ಬಂದಿರುತ್ತೆ. ಕಾರಣ ಇದ್ದು ಕೂಡ ಕೋಪ ಬಂದಿರುತ್ತೆ. ಮಕ್ಕಳೇನೋ ತರಲೆ ಮಾಡ್ತಾರೆ, ಏನೋ ತಪ್ಪು ಮಾಡ್ತಾರೆ, ಇಲ್ಲ ಯಜಮಾನ್ರ ಮೇಲೆ ಕೋಪ ಬಂದಿರುತ್ತೆ, ಒಟ್ಟಂತೂ ಕೋಪ ಬಂದಿರುತ್ತೆ, ಕರೆಕ್ಟಾ? ಎಲ್ರಿಗೂ ಆಗೋದನ್ನೇ ನಾನು ಹೇಳ್ತಾ ಇದ್ದೀನಿ. ಆ ಥರ ಕೋಪ ಬಂದಾಗ ನಿಮಗೆ ಗೊತ್ತಿರುತ್ತೆ, ಈ ಕೋಪ ಬಂದಿದೆ, ಏನಾದರೂ ಮಾತಾಡ್ಬಿಡ್ತೀನಿ ಅಥವಾ ಏನಾದರೂ ಆಗುತ್ತೆ ಅನಾಹುತ ಅಂತ ಅನಿಸಿದ್ರೆ ಇಮಿಡಿಯೇಟ್ಲಿ ಒಂದು ಒಳ್ಳೆ ಮ್ಯೂಸಿಕ್ನ ಕೇಳಿ. ಕೋಪ ಬಂದಿರೋ ಸಂದರ್ಭದಲ್ಲಿ ಮನೆಯ ವಾತಾವರಣ ಸರಿ ಇಲ್ಲದಾಗ ಸ್ಪೀಕರ್ನ ಹಾಕಿ ಜೋರಾಗಿ ಮ್ಯೂಸಿಕ್ ಹಾಕೋದು ಅಸಭ್ಯ ಅನಿಸುತ್ತೆ. ಅದಕ್ಕಿಂತ ಒಂದು ಬ್ಲೂಟೂತ್ ಅಥವಾ ನಿಮಗೆ ಇಯರ್ ಪ್ಲಗ್ಸ್ನ ಹಾಕ್ಕೊಂಡು ಮ್ಯೂಸಿಕ್ ಒಂದು ಹಾಡನ್ನು ಕೇಳಿ ಮನಸ್ಸು 100% ಎಷ್ಟೋ ಡೆಸಿಬಲ್ಸ್ ಇರೋಂಥ ಹಾರ್ಟ್ ಬೀಟು ಇಮಿಡಿಯೇಟ್ಲಿ ಲೋ ಆಗುತ್ತೆ. ಸೊ ನಮ್ಮ ಮನಸ್ಸು ಕೂಡ ತಣ್ಣಗಾಗತ್ತೆ, ಕೋಪ ಕೂಡ ಕಡಿಮೆ ಆಗುತ್ತೆ. ಓಕೆ, ನಿನ್ನ ಮುಂದಿನ ಟಿಪ್ಪಿಗೆ ಹೋಗೋಣ. ತುಂಬ ಸ್ಟ್ರೆಸ್, ಬೆಳಗ್ಗೆಯಿಂದ ನನಗೆ ತಲೆ ಒಂದು ಕೆಟ್ಟು ಹೋಗಿದೆ ಇವತ್ತು, ಅಷ್ಟು ಜನ ಬಂದರು, ಇಷ್ಟು ಜನ ಬಂದರು, ಇವತ್ತು ಆ ಕೆಲಸ ಇತ್ತು, ಇವತ್ತು ಬೆಳಗ್ಗೆಯಿಂದ ಮದುವೆ ಮನೆಯಲ್ಲೇ ಇದ್ದು ಸ್ಟ್ರೆಸ್ ಜಾಸ್ತಿ ಆಗಿದೆ. ಸ್ಟ್ರೆಸ್ ಜಾಸ್ತಿ ಆಗಿದೆ ಅಂದ ತಕ್ಷಣ ಏನು ಮಾಡ್ತೀವಿ? ಸ್ಟ್ರಾಂಗ್ ಕಾಫಿ ಕುಡಿಬೇಕು, ರೆಸ್ಟ್ ಮಾಡಬೇಕು, ಇಲ್ಲ TV ನೋಡಬೇಕು, ಇಲ್ಲ ಮೊಬೈಲ್ ಹಿಡ್ಕೋಬೇಕು. ಇದು ಮಾಡೋದಕ್ಕಿಂತ ನಾನು ಸ್ಟ್ರೆಸ್ ಬಸ್ಟರ್ನ ಒಂದು ಹೇಳ್ತೀನಿ. ಏನು ಗೊತ್ತಾ? ತುಂಬ ಸ್ಟ್ರೆಸ್ ಆಗಿದೆ ಅಂದ ತಕ್ಷಣ ಒಂದೇನಾದರೂ ಒಂದು ಕಿವಿಯಲ್ಲಿ ಹಾಕ್ಕೊಂಡು ಕೇಳೋಕ್ಕೆ ಒಂದು ಸ್ಟೋರಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಮೋಟಿವೇಶ್ನಲ್ ಸ್ಪೀಚ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಮ್ಮಿಡಿಯೇಟ್ಲಿ ಮನೆಯಿಂದ ಆಚೆ ವಾಕ್ ಹೋಗಿ. ಯಾರು ಅಂದರೆ ಜನರ ಜೊತೆ ಮಾತಾಡೋದಕ್ಕಿಂತ ಆಚೆ ಒಂದು ಗಾಳಿಗೆ ವಾಕ್ ಹೋಗಿ ಬಂದು ನೋಡಿ, ಮನಸ್ಸು ನಿಜವಾಗ್ಲೂ ತಿಳಿಯಾಗತ್ತೆ, ಎಷ್ಟು ಸಮಾಧಾನ ಅನಿಸುತ್ತೆ. ಅರೆ, ನಾನು ಇದನ್ನು ಮುಂಚೆನೇ ಮಾಡ್ಬೋದಿತ್ತಲ್ವ ಅಂತ ಅನ್ನಿಸ್ದೇ ಇದ್ದರೆ ಕೇಳಿ. ಯೂಶ್ವಲಿ ಈಗ ನಾ ಹೇಳ್ತಾ ಇರೋದು ನನ್ನ ಸ್ವಂತ ಅನುಭವನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅನುಭವಗಳನ್ನು ಬರೆದಿಟ್ಟು ಅಂದರೆ ಏನು ಮಾಡ್ಬೋದು, ನಾನು ಕೂಡ ಎಲ್ಲದನ್ನು ಫಾಲೋ ಮಾಡ್ತೀನಿ ಅಂತಲ್ಲ, ಎಷ್ಟೋ ಸಲ ಇದನ್ನು ಮರೆತು ಕೂಡ ಅಂದರೆ ಎಡವಟ್ಟುಗಳಾಗಿರುತ್ತೆ. ಆದರೆ ಇದನ್ನು ಮಾಡಿದರೆ ನಿಜವಾಗ್ಲೂ ನಾವು ಅದನ್ನೆಲ್ಲ ಟ್ಯಾಕಲ್ ಮಾಡ್ಬೋದು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಸ್ವಂತ ಅನುಭವಗಳನ್ನು ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಓಕೆ, ಆ್ಯಂಕ್ಷಿಯಸ್ ಅಂದರೆ ಏನೋ ಒಂದು ರೀತಿ, ಏನೋ ಹಂಗೆ ಮಾಡ್ಬಿಡು, ಹಿಂಗೆ ಮಾಡ್ಬಿಡೋಣ, ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಏನೋ ಆ್ಯಂಕ್ಷಿಯಸ್ ಆಗಿಬಿಡ್ತೀವಿ. ಕೋಪದಲ್ಲೂ ಆ್ಯಂಕ್ಷಿಯಸ್ ಆಗ್ಬೋದು, ಖುಷಿಯಲ್ಲೂ ಆ್ಯಂಕ್ಷಿಯಸ್ ಆಗ್ಬೋದು. ಆ ಸಂದರ್ಭನ ಏನು ಮಾಡಬೇಕು? ನನಗೂ ಆಗುತ್ತೆ ಎಷ್ಟೋ ಸಲ ಏನಾದ್ರು ತಲೆಗೆ ಬಂತ, ಏ ಇಲ್ಲ ಇವತ್ತು ಮಾಡೇ ಬಿಡ್ತೀನಿ, ಇಲ್ಲ ಇವತ್ತು ಮಾತಾಡೇ ಬಿಡ್ತೀನಿ, ಆಗಿದ್ದಾಗಲಿ ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಳ್ಳೋದು ಉಂಟು. ಎಷ್ಟೋ ಸಲ ಎಷ್ಟೋ ಜನರಿಗೆ ಕೋಪ ಬಂದಾಗ ಒಂದು ಮಾತಾಡ್ಬಿಡ್ತೀವಿ, ಏನೋ ಅದು ಇಮ್ಮಿಡಿಯೇಟ್ಲಿ ಒಂದು 10 ನಿಮಿಷಕ್ಕೆ ರಿಯಲೈಸ್ ಆಗುತ್ತೆ, ಅರೆ ಈ ವ್ಯಕ್ತಿ ಏನು ಮಾಡಿದರು, ಇವ್ರ ಹತ್ರ ಯಾಕೆ ಈ ರೀತಿ ಮಾತಾಡಿದೆ. ನನಗೂ ಸುಮಾರು ಸಲ ಅನಿಸಿದೆ. ನಾನು ಕೂಡ ಕೆಲವೊಂದು ಸಲ ತಪ್ಪು ಮಾಡ್ತೀನಿ, ಮಾತಾಡ್ಬಿಡ್ತೀನಿ ಕೋಪದಲ್ಲಿ. ಅದರ ಅನುಭವ ಕೂಡ ನನಗೂ ಆಗಿದೆ. ಆ ಸಮಯದಲ್ಲಿ ಏನು ಮಾಡಬೇಕು? ಇಮ್ಮಿಡಿಯೇಟ್ಲಿ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್, ಅಯ್ಯೋ ನಾವೇನು ಧ್ಯಾನಿಗಳ ಅಥವಾ ನಾವೇನು ತಪಸ್ವಿಗಳ ಅಂತಂದರೆ ಅವರಷ್ಟೇ ಮಾಡಬೇಕಂತಿಲ್ಲ, ಪ್ರತಿಯೊಬ್ಬ ಮನುಷ್ಯನೂ ಮೆಡಿಟೇಷನ್ ಮಾಡಬೇಕು. ಅವನಿಗೋಸ್ಕರ ಭಾಳ ಬೇಡ, 10 ನಿಮಿಷ ಆಗಲ್ವಾ, 5 ನಿಮಿಷ, 5 ನಿಮಿಷ ನೀವು ಕಣ್ಣು ಮುಚ್ಚಿ ಕಾನ್ಸಂಟ್ರೇಟ್ ಮಾಡಿ. ಇಲ್ಲಪ್ಪ ಮನಸ್ಸು ಡಿಸ್ಟ್ರಾಕ್ಟ್ ಆಗ್ತಾ ಇದೆ ನನಗೆ, ನಂಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದರೆ ಲೈಟಾಗಿ ಒಂದು ಮ್ಯೂಸಿಕ್ ಹಾಕ್ಕೊಂಡು ಆ ಮ್ಯೂಸಿಕ್ನೇ ಕೇಳಿಸ್ತಾ ಕಣ್ಣು ಮುಚ್ಕೊಳ್ಳಿ. ಟ್ರೈ ಮಾಡಿ. ಮೊದಲನೇ ದಿನ ಬರೀ 30 ಸೆಕೆಂಡು, 30 ಸೆಕೆಂಡು ಮೆಡಿಟೇಟ್ ಮಾಡಿ. ಎರಡನೇ ದಿನ ಅಂದರೆ ಯಾವ ರೀತಿ ವಾತಾವರಣ ಇರಬೇಕು ಅಂದರೆ ಎಲ್ಲರೂ ಮಲಗಿದ್ದಾಗ ನೀವೆದ್ದು ಮೆಡಿಟೇಟ್ ಮಾಡಿ ನೋಡಿ, ಅದ್ರ ಅನುಭವನೇ ಬೇರೆ, ಆ ಡಿವಿನಿಟಿನೇ ಬೇರೆ. ನನಗಂತೂ ಇತ್ತೀಚೆಗೆ 4 ಗಂಟೆ 4:30ಗೆ ಎದ್ದೇಳೋ ಅಭ್ಯಾಸನೇ ಇಲ್ಲ, ನಿಜವಾಗ್ಲೂ ಮರ್ತೋಗ್ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ. ಮುಂಚೆ ಎಷ್ಟು ಚೆನ್ನಾಗಿ 4:30ಗೆ ಎದ್ದು ಕೆಲಸಗಳು ಮಾಡ್ಕೊಳ್ತಾ ಇದ್ದೆ, ಈಗೇನೋ ಕೆಲಸ ಜಾಸ್ತಿ ಆಗ್ತಾಯಿದೆ, ಸ್ವಲ್ಪ ಸುಸ್ತು, ರೆಸ್ಟ್ ಬೇಕು ಅಂತ ಹೇಳಿ ಸುಮಾರು 5 ಗಂಟೆ ಆಗುತ್ತೆ. ಮೊನ್ನೆ 5:30ಗೆ ಎದ್ದಾಗಂತೂ ತುಂಬ ಪಾಪ ಪ್ರಜ್ಞೆ ಕಾಡ್ತು ನನಗೆ, ಏನಿದು ಏನಾಗ್ಬಿಟ್ಟೆ ನಾನು ಬರ್ತಾ ಬರ್ತಾ ಛೇ ಅಂತ ಅನಿಸಿದ್ದು ಉಂಟು. So meditation is the best medicine. ಯಾವುದಕ್ಕೆ ಆ್ಯಂಕ್ಷಿಯಸ್ ಆಗಿರ್ತೀವಿ, ತುಂಬ ಆ್ಯಂಗ್ಸೈಟಿ ಜಾಸ್ತಿ ಇರುತ್ತೆ, ಬೆಳಗಿನ ಜಾವ ಎಲ್ಲರೂ ಮಲಗಿರುವಾಗ ಎದ್ದು 30 ಸೆಕೆಂಡ್ಸಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ನಿಮ್ಮ ಇಷ್ಟ ಎಲ್ಲಿಗೆ ಹೋಗಿ ಮುಟ್ತೀರಾ ಅಂತ ನೀವೇ ನನಗೆ ಹೇಳ್ಬೋದು.
ಸರಿ, ತುಂಬ ಸುಸ್ತಾಗಿದೆ ಇವತ್ತು ಅಪ್ಪ, ಬೆಳಗ್ಗೆಯಿಂದ ನಿಂತ್ಕೊಂಡೇ ಕೆಲಸ. ಇವತ್ತು ಸ್ಕೂಲಲ್ಲಿ ಕಂಪ್ಲೀಟ್ ನನಗೆ 8ಕ್ಕೆ 8 ಪೀರಿಯಡು ಕ್ಲಾಸಸ್ ಇತ್ತು, ಎಲ್ಲ ಪೀರಿಯಡ್ ನಾನು ತೊಗೊಂಡೆ. ಆಫೀಸಲ್ಲಿ ಇವತ್ತು ಬಾಸ್ ಕುತ್ಕೊಳ್ಳೋಕ್ಕೆ ಬಿಟ್ಟಿಲ್ಲ, ಸಿಕ್ಕಾಪಟ್ಟೆ ಓಡಾಡಿದ್ದೀನಿ. ಮನೇಲಿ ಇವತ್ತು ಗೆಸ್ಟ್ ಬಂದಿದ್ದರು, ಬೆಳಗ್ಗೆಯಿಂದ ನಿಂತ್ಕೊಂಡು ಕೆಲಸ ಮಾಡಿದ್ದೀನಿ. ಇದು ಸುಸ್ತಾಗ್ಬಿಟ್ಟಿರ್ತೀವಿ ಎಷ್ಟೋ ಸಲ. travel ಮಾಡಿ ಕಾರಲ್ಲಿ ಕುತ್ಕೊಂಡು ಹೋಗಿ ಬಂದರೂ ಕೂಡ ಸುಸ್ತಾಗುತ್ತೆ, because ನಮ್ಮ ಬ್ಯಾಕ್ ಕುತ್ಕೊಂಡಿರೋದು ಒಂದೇ ಪೊಸಿಷನಲ್ಲಿ ಇರುತ್ತೆ ಲಾಂಗ್ ಜರ್ನಿ ಮಾಡಿದಾಗ, ಆವಾಗೂ ಕೂಡ ನಮಗೆ ಸುಸ್ತಾಗಿರುತ್ತೆ. ಸುಸ್ತಿಗೆ ಏನು ಮಾಡಬೇಕು? ಇಮಿಡಿಯೇಟ್ಲಿ ಒಂದು ಶಾರ್ಟ್ ನ್ಯಾಪ್, ಅಂದರೆ ಚಿಕ್ಕದಾಗಿ ಚೂರು ರೆಸ್ಟ್ ಮಾಡಬೇಕು. ಕಣ್ಮುಚ್ಚಿ ಬೆಡ್ ಮೇಲೆ ಮಲಗಿ ನಿಮ್ಮ ಬೆನ್ನಿಗೆ ಸ್ವಲ್ಪ ರೆಸ್ಟ್ ಕೊಡಿ. ತುಂಬ ಹೊತ್ತು ಕೂತು ಸ್ಪೈನಲ್ ಕಾರ್ಡ್ನ ತುಂಬ ಸ್ಟ್ರೆಸ್ ಮಾಡಿರ್ತೀವಿ. ಒಂದು 10 ನಿಮಿಷ ಬೇಡ, 30 ಮಿನಿಟ್ಸ್ ನಿಮಗೋಸ್ಕರ ರೆಸ್ಟ್ ಮಾಡಿ, ಏನೂ ತಪ್ಪಿಲ್ಲ. ನಿಮ್ಗೆ ಸುಸ್ತಾಗಿದೆ ಅಂತ ಅನ್ಸಿದ ತಕ್ಷಣ ಇನ್ನೂ ಜಾಸ್ತಿ ಸುಸ್ತು ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ, ನಮ್ಮಂಥ ಮೂರ್ಖರು ಇನ್ನೊಬ್ಬರಿಲ್ಲ. ಸೊ ಆ ಸಮಯದಲ್ಲಿ ಒಂದು 10 ನಿಮಿಷ ಮಲಗಿ ರೆಸ್ಟ್ ಮಾಡಿ ನೋಡಿ. Thanks ಹೇಳ್ತೀರಾ, ನಿಮ್ಮ ಬೆನ್ನಿ ಮೀನ್ಸ್ ನಿಮ್ಮ ಬೆನ್ನು ನಿಮಗೆ thanks ಹೇಳುತ್ತೆ. ಸರಿ, ಈಗ ತುಂಬ ಓವರ್ ಥಿಂಕ್ ಮಾಡ್ತಿರ್ತೀವಿ ಕೆಲವೊಬ್ಬರು. ಓವರ್ ಥಿಂಕ್ ಅಂದರೆ ಏನು ಗೊತ್ತಾ? ಅಯ್ಯೋ ನಾನು ಆ ಥರ ಮಾತಾಡಿಬಿಟ್ಟೆ, ಅದಕ್ಕೆ ಅವ್ರು ಹಿಂಗೆ ಅಂದ್ಕೊಂಡ್ರಾ, ಅರೆ ನಾನು ಈ ಥರ ಮಾತಾಡೇ ಇಲ್ಲ, ಆದರೂ ಇವ್ರು ಯಾಕೆ ಈ ಥರ ಅಂದರು, ಛೇ ನಾನು ನಿನ್ನೆ ಈ ಥರ ಹೇಳಬಾರ್ದಿತ್ತು, ಅಥವಾ ಅಯ್ಯೋ ನನ್ನ ಮಗನಿಗೆ ಇವತ್ತು ಬೆಳಗ್ಗೆ ಈ ಥರ ಬೈದು ಕಳಿಸ್ದೆ, ಅವ್ನು ಮನೆಗೆ ಬರಲಿಲ್ಲ ಅಂದರೆ ಅವನೆಲ್ಲಾದರೂ ಹೋಗ್ಬಿಟ್ರೆ, ಇದೂ ಇದೆ ಕೆಲವೊಬ್ಬರಿಗೆ. ಯಾಕೆ ನೀವು ನಿಮ್ಮ ಮಕ್ಕಳನ್ನ ಶಿಸ್ತಿಂದ ಬೆಳೆಸ್ತಿಲ್ಲ, ಯಾಕೆ ಶಿಸ್ತನ್ನು ಇದು ಮಾಡ್ತಿಲ್ಲ ಅಂದರೆ ಕೆಲವು ಪೇರೆಂಟ್ಸ್ ಹೇಳೋದು ಅವನೇನಾದರೂ ಮಾಡ್ಕೊಂಬಿಟ್ರೆ, ಅಷ್ಟು ವೀಕಾಗಿ ನಿಮ್ಮ ಮಕ್ಕಳನ್ನ ನೀವು ಬೆಳೆಸಿದ್ರ ಅಂತೀನಿ ನಾನು. ನನಗನ್ಸೋದು ಅಷ್ಟೇ, ಅಷ್ಟು ವೀಕಾ ಅಂದರೆ ಒಂದು ಜೀವಕ್ಕೆ ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಮಕ್ಕಳು ಬೆಳೆದಿದ್ದಾರೆ. ಯಾವ ರೀತಿಯಲ್ಲಿ ನೀವು ಪೇರೆಂಟಿಂಗ್ ಮಾಡಿದ್ರಿ? ಆ ಮಕ್ಕಳಿಗೆ ಅವರ ಬದುಕಿನ ಮೌಲ್ಯಗಳು ಗೊತ್ತಿಲ್ವಾ? ಜೀವದ ಬೆಲೆ ಗೊತ್ತಿಲ್ವಾ? ಅದು ಹೇಗೆ ಮಕ್ಕಳು ಏನಾದರೂ ಮಾಡ್ಕೊಂಡ್ಬಿಡ್ತಾರೆ, ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಇಷ್ಟನ್ನು ನಾವು ಕಲಿಸ್ಕೊಟ್ಟಿರೋದು. ಅಲ್ಲಿ ನಾವು ಅಂದರೆ ತಂದೆ ತಾಯಿ ಇಬ್ಬರು ಸೋತ್ವಿ ಅಂತ ತಾನೇ. ಮಕ್ಕಳನ್ನ ಬೈಯೋ ಹಾಗಿಲ್ಲ, ಮಕ್ಕಳನ್ನ ಮೀನ್ಸ್ ಶಿಕ್ಷೆ ಕೊಡೋ ಹಾಗಿಲ್ಲ, ಮಕ್ಕಳನ್ನ ಯಾವುದೇ ರೀತಿಯಲ್ಲಿ ತಿದ್ದೋ ಹಾಗಿಲ್ಲ ಅಂದರೆ ಪೇರೆಂಟ್ಸ್ ಅಂತ ಅನ್ಸ್ಕೊಂಡು ಏನು ಬಂತು ಅಲ್ವಾ? ಮಕ್ಕಳನ್ನ ಮುದ್ದು ಮಾಡೋದು ಬೇರೆ, ಮಕ್ಕಳಿಗೆ ಎಲ್ಲ ಕೇಳಿದ್ದನ್ನು ತೆಕ್ಕೊಡೋದು ಬೇರೆ. ನಮಗೆ ಅವ್ರಿಗೆ ಅವಶ್ಯಕತೆ ಇದೆ ಅಂದರೆ ನಾವು ಕೊಡಿಸ್ಲೇಬೇಕಲ್ಲ. ಈಗ ನನಗೆ ಸ್ಟೆಥೋಸ್ಕೋಪ್ ಬೇಕು, ಕಾಸ್ಟ್ಲಿದೇ ಬೇಕು, ತುಂಬ ಚೆನ್ನಾಗಿ ರೀಡಿಂಗ್ಸ್ ಬರುತ್ತೆ ಅದರಲ್ಲಿ, ಅಥವಾ ನನಗೆ ಚೆನ್ನಾಗದು ನನ್ನ ಕೆಲಸಕ್ಕೆ ಅವಶ್ಯಕತೆ ಇದೆ ಅಂದಾಗ ನಾನು ಇಲ್ಲ ಅಷ್ಟು ಕಾಸ್ಟ್ಲಿದು ಕೊಡಿಸಲ್ಲ ಅಂತ ಹೇಳೋಕ್ಕಾಗತ್ತೆ ನನ್ನ ಮಗನಿಗೆ? ಇಲ್ಲ, ಅದು ಎಷ್ಟಾದರೂ ಆಗಲಿ, ಹೌದಾ, ಸರಿ ಕೊಡಿಸ್ಬೇಕಾಗತ್ತೆ. ಅದೇ ರೀತಿ ತಪ್ಪು ಸರಿಗಳನ್ನ ತಿದ್ದಕ್ಕೂ ಕೂಡ ಯೋಚನೆ ಮಾಡುವಂಥ ತಂದೆ ತಾಯಿಗಳಿದ್ದಾರೆ. ಓಕೆ, ಎಲ್ಲಿಂದ ಎಲ್ಲಿಗೂ ಹೋಗೋದು ಬೇಡ. ಓವರ್ ಥಿಂಕಿಂಗ್ ಬಗ್ಗೆ ಹೇಳ್ತಾ ಇದ್ದೆ. ಈ ಥರ ಅಯ್ಯೋ ನಮ್ಮ ಅತ್ತೆಗೆ ನಿನ್ನೆ ನಾನು ಬ್ಲೂ ಸೀರೆ ಉಟ್ಕೊಳ್ತೀನಿ ಅಂದರೆ ನಾನು ಎಲ್ಲೋ ಉಟ್ಕೊಳ್ರಿ ಅಂತ ಹೇಳಿಬಿಟ್ಟೆ, ಏನು ಅಂದ್ಕೊಂಡ್ರೋ ಏನೋ, ಅಯ್ಯೋ ಅದಕ್ಕೆ ಬೇಜಾರಾಗಿರ್ತಾರಾ, ಅದಕ್ಕೆ ಊಟ ಮಾಡಿಲ್ವಾ, ಇದನ್ನು ಓವರ್ ಥಿಂಕಿಂಗ್ ಅಂತಾರೆ. ಅಲ್ಲಿ ಆ ಸಂದರ್ಭನೇ ಇರಲ್ಲ, ಅಲ್ಲಿ ಅವಶ್ಯಕತೆಯೇ ಇರಲ್ಲ. ಆದರೂ ಏನು ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಅದಕ್ಕೆ ಇದಕ್ಕೆ ಅದಕ್ಕೆ ಇದಕ್ಕೆ ಅಂತ ಓವರಾಗಿ ಥಿಂಕ್ ಮಾಡಿ ಮನಸ್ಸನ್ನು ನಾವೇ ಹಾಳು ಮಾಡ್ಕೊಳ್ತೀವಿ. ಇಂಥ ಸಂದರ್ಭ ಬಂದರೆ ಒಂದು ಪೆನ್ ತೊಗೊಳ್ಳಿ, ಒಂದು ಬುಕ್ ತೊಗೊಳ್ಳಿ, ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಏನು ಬರಿಬೇಕು ಮ್ಯಾಮ್ ಅಂತ ಕೇಳ್ಬೋದು. ನಿಮಗೆ ಬರೆಯೋಕ್ಕೆ ಬರುತ್ತಲ್ವ ಸ್ವಲ್ಪನಾದರೂ ಏನಾದರೂ ಒಂದು. ತೀರಾ ಅನಕ್ಷರಸ್ಥರು ಇತ್ತೀಚೆಗಂತೂ ತುಂಬ ಕಡಿಮೆ ಈ ಜನ್ರೇಷನಲ್ಲಿ ನಾನು ಹೇಳೋದು. ಏನಾದರೂ ಬರೀರಿ, ನಿಮಗೆ ಅನಿಸಿದ್ದನ್ನು ಬರೀರಿ. ಇವತ್ತು ಈ ಮಾತುಗಳನ್ನು ಮಾತಾಡಿಬಿಟ್ಟೆ, ಅಥವಾ ಇಂಥ ಕೆಲಸ ಆಯಿತು, ಇವತ್ತು ಇಂಥ ಒಳ್ಳೇದಾಯಿತು, ಯಾವಾಗಲೂ ಯಾಕೆ ನೆಗೆಟಿವ್ ಅಲ್ವಾ, ಪಾಸಿಟಿವ್ ಬರೀರಿ. ಬೆಳಗ್ಗೆ ಸೊಪ್ಪು ತೊಗೊಂಡೆ ಸಾಂಬಾರು ಮಾಡಿದೆ ಅಂತನಾದರೂ ಬರೀರಿ, ನಿಮಗೊಂದು ಐಡಿಯಾ ಬರುತ್ತೆ ಏನು ಬರಿಬೇಕು ಅಂತ. ನೆಕ್ಸ್ಟ್ ಡೇಗೆ ಅಯ್ಯೋ ಎಷ್ಟು ಸಿಲ್ಲಿಯಾಗಿ ಬರೆದಿದ್ನಲ್ಲ, ಇದೆಲ್ಲ ಇಂಪಾರ್ಟೆಂಟಾ, ಇದನ್ನು ಬರಿಬೇಕಿತ್ತು ಅಂತ ಮಾರನೇ ದಿನ ನೀವೇ ತಿದ್ದುಕೊಂಡು ಒಂದು ಒಳ್ಳೆಯ ಸಾಲುಗಳನ್ನ ಬರೀತೀರ. ಸೊ ಇದು ರೈಟಿಂಗ್ ಬಗ್ಗೆ ಆಯಿತು. ರೈಟಿಂಗ್ ಇಷ್ಟೇ ಅಲ್ಲ, ರೈಟಿಂಗ್ ನಿಮ್ಮನ್ನು ತುಂಬ ತುಂಬ ವಿಚಾರಗಳಲ್ಲಿ ಸಹಾಯ ಮಾಡುತ್ತೆ. ಮನಸ್ಸಿಗೆ ತುಂಬ ಒಂಟಿತನ ಕಾಡಿದಾಗ, ಗೆಳೆಯ ಗೆಳತಿಯರು ಬೇಕು ಅಂತ ಅನ್ನಿಸ್ದಾಗ ಆ ಸಮಯದಲ್ಲಿ ಪುಸ್ತಕನ ನೀವು ಗೆಳತಿಯರನ್ನಾಗಿ ಮಾಡ್ಕೋಬೋದು. ಆ ಪುಸ್ತಕದಲ್ಲಿ ನಿಮ್ಮ ಮನಸ್ಸು ಬಿಚ್ಚಿ ನೀವು ಬರೀಬೋದು. ಮುಂಚೆ ಎಲ್ಲ ನಾವು ಚಿಕ್ಕವರಿರುವಾಗ, ನಾವು ಸ್ಕೂಲ್ಗೆ ಹೋಗುವಾಗ ಡೈರಿ ರೈಟಿಂಗ್ ಬಗ್ಗೆ ತುಂಬ ನಮಗೆ ಒತ್ತು ಕೊಡೋರು ಅಥವಾ ಪ್ರೋತ್ಸಾಹ ಕೊಡೋರು. ನಾವು ಕೂಡ ಚಿಕ್ಕಂದಿನಿಂದಲೂ ಡೈರಿ ಬರೆಯೋ ಅಭ್ಯಾಸಗಳನ್ನ ಬೆಳೆಸ್ಕೊಂಡು ಬಂದ್ವಿ, ರೂಢಿಸ್ಕೊಂಡು ಬಂದ್ವಿ. ಅದು ನಮ್ಮ ಪಾರ್ಟ್ ಆಫ್ ಅಂದರೆ ರುಟೀನ್ ಅನ್ನಂಗೆ ಆಯಿತು. ಪ್ರತಿದಿನ ಮಲ್ಗೋಕೆ ಮುಂಚೆ ಒಂದು ಗ್ರ್ಯಾಟಿಟ್ಯೂಡ್ನ ಬರೀರಿ. ಒಂದು ಬುಕ್ ತೆಗೆದು ರಾತ್ರಿ ಬೆಳಗ್ಗಿಂದ ಏನೆಲ್ಲ ಆಯಿತು, ಇವತ್ತು ಒಂದು ಒಳ್ಳೆ ಯೋಚನೆ ಮಾಡಿದ್ದೀವಿ ನಮ್ಮ ಮನೆಯಲ್ಲಿ, ಒಂದೇನೋ ಹೊಸ ವಸ್ತು ತೊಗೋಬೇಕಂತಿದ್ದೀವಿ, ಅಥವಾ ಒಂದಷ್ಟು ದುಡ್ಡನ್ನು ಕೂಡಿಟ್ವಿ, ಅಥವಾ ಇವತ್ತು ಇದನ್ನು ಕಳ್ಕೊಂಡ್ಬಿಟ್ವಿ, ಎಲ್ಲದೂ ಆಯಿತು. ಗ್ರ್ಯಾಟಿಟ್ಯೂಡ್ ಅಂದರೆ ಒಳ್ಳೆಯದನ್ನು ಬರಿತಾ ಹೋದಷ್ಟು ಅದು ನಿಮಗೆ ಪ್ಲಸ್ ಆಗ್ತಾ ಹೋಗುತ್ತೆ. ಪ್ರತಿ ರಾತ್ರಿ ಅದನ್ನು ಮೆನ್ಷನ್ ಮಾಡಿ ಅವತ್ತಿನ ಡೇಟ್ ಹಾಕಿ ಎರಡೇ ಸಾಲು ಬರೀರಿ, ಜಾಸ್ತಿ ಬೇಡ, ಎರಡೇ ಸಾಲು ಬರೆದು ಆ ಭಗವಂತನಿಗೆ ಆ ಎರಡು ಸಾಲು ನೀವು ಬರೆಯೋಕೆ ಅವನ ಅವಕಾಶ ಕೊಟ್ಟನಲ್ಲ, ಅಂದರೆ ಒಳ್ಳೆಯದನ್ನು thanks ಹೇಳೋವಂಥ ಅವಕಾಶ ಭಗವಂತ ಕೊಟ್ಟನಲ್ಲ, ಅದಕ್ಕೆ ಆ ಭಗವಂತನ ಸ್ಮರಣೆ ಮಾಡ್ಕೊಂಡು ಮಲಗಿ ನೋಡಿ, ಎಂಥ ಸುಖವಾದ ನಿದ್ರೆ ಬರುತ್ತೆ ಗೊತ್ತಾ. ಸೊ ಇದೆಲ್ಲ ಒಂದಕ್ಕೊಂದು ಲಿಂಕು. ಪಾಸಿಟಿವ್ ಆಗಿ ಜೀವನ ಮಾಡಬೇಕು ಅಂತಂದರೆ ಏನಂದರೆ ಹಣ ಇರಬೇಕು ಅಂತಿಲ್ಲ. ಓಕೆ, ಅಯ್ಯೋ ನಮಗೆ ಹಣ ಇಲ್ಲ, ನಾವು ಹೆಂಗೆ ಪಾಸಿಟಿವ್ ಆಗಿ ಜೀವನ ಮಾಡೋದು, ಬೇಕಾದಷ್ಟು ದುಡ್ಡಿದೆ ಅದಕ್ಕೆ ನೀವು ಹೇಳ್ತೀರಾ ನೀವು ಹೇಳ್ತೀರಾ ಅಂತ ಎಲ್ಲರೂ ಅವ್ರಿಗೆ ಇವ್ರಿಗೆಲ್ಲ ಅನ್ಬೋದು, ಅಕ್ಕಪಕ್ಕದವ್ರಿಗೂ ನೀವು ಹೀಯಾಳಿಸ್ಬೋದು. ಏನೂ ಇಲ್ಲ, ಎಲ್ಲ ಇದ್ದಾಗಲೇ ಸುಖ ನೆಮ್ಮದಿ ಅಂತ ಇಲ್ಲ. ಈ ಶ್ರೀಮಂತರೆಲ್ಲರೂ ನೆಮ್ಮದಿಯಾಗಿದ್ದಾರೆ ಅನ್ನೋದು ಸುಳ್ಳು. ಸುಖ ನೆಮ್ಮದಿ ಅನ್ನೋದು ನಾವು ಕಂಡುಕೋಬೇಕು. ಸುಖ ನೆಮ್ಮದಿ ಅನ್ನೋದು ಸಂತೆಲಿ ಮಾರುವಂಥ ವಸ್ತು ಅಲ್ಲ, ನಾವು ಕಂಡುಕೋಬೇಕು. ಮೂರೊತ್ತು ಗಂಜಿ ಕುಡಿದ್ರೂ ನೆಮ್ಮದಿಯಾಗಿ ಬದುಕೋ ಎಷ್ಟೋ ಜನನ ನಾವು ನೋಡ್ತೀವಿ. ಯಾಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಎಷ್ಟೋ ಸಿನಿಮಾಗಳನ್ನು ನೀವು ನೋಡಿ, ಬಡತನದಲ್ಲೂ ಎಷ್ಟು ಸುಖವಾಗಿ ಎಷ್ಟು ತೃಪ್ತಿಯಾಗಿ ಬದುಕ್ತಾ ಇರ್ತಾರೆ. ಹಾಗೆ ಅವ್ರು ಬಳಸೋ ಪದಗಳನ್ನು ಕೇಳ್ತಾ ಇದ್ದರೆ ಅಬ್ಬಾ ಅನಿಸುತ್ತೆ. ಎಷ್ಟು ಮರ್ಯಾದೆಯಿಂದ ಮಾತಾಡಿಸೋದು, ಹೆಣ್ಮಕ್ಳನ್ನು ಗೌರವಪೂರ್ಣವಾಗಿ ಕಾಣೋದು, ಹೆಂಡತಿಯನ್ನು. ಹಾಗೆ ಅವರ ಒಂದೊಂದು ಮಾತುಗಳು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಕಲಿಯೋದಿದೆ. ನಮ್ಮ ಮೀನ್ಸ್ ನನ್ನ ಜನ್ರೇಷನ್ನಿಗೆ ಆಲ್ರೆಡಿ ರಾಜ್ಕುಮಾರ್ ಫಿಲ್ಮ್ಸ್ ಅಂತಂದರೆ ಹಳೆ ಫಿಲ್ಮ್ಸ್ ಅಂತ ಅಂತಿದ್ವಿ ನಾವು ಸ್ಕೂಲ್ ಡೇಸಲ್ಲಿ. ಅದನ್ನು ರಾಜ್ಕುಮಾರ್ ಅನ್ನೋ ಒಂದು ಮೀನ್ಸ್ ಒಬ್ಬ ವ್ಯಕ್ತಿ ಲೆಜೆಂಡ್ ಅಂತ ಅನಿಸಿದ್ದು, ಅದನ್ನು ಪ್ರೋತ್ಸಾಹ ಕೊಟ್ಟಿದ್ದು ನನ್ನ ತಂದೆ. ಟಾಪಿಕ್ ಎಲ್ಲಿಗೋ ಹೋಗ್ತಾ ಇದೆ ಅಂತ ಅಂದ್ಕೋಬೇಡಿ, ಇದು ಕೂಡ ಇಂಪಾರ್ಟೆಂಟ್. ಹೌದು, ಪ್ರತಿ ಒಂದು ಚಿತ್ರ ಮೀನ್ಸ್ ಪ್ರತಿಯೊಂದು ಸಿನಿಮಾ ನೋಡುವಾಗಲೂ ನಮ್ಮ ತಂದೆ ಕುತ್ಕೊಂಡು ಹೇಳೋರು, ಇದನ್ನು ಅಬ್ಸರ್ವ್ ಮಾಡಿ. ಅವರು ತುಂಬ ದೊಡ್ಡ ಫ್ಯಾನು ರಾಜ್ಕುಮಾರ್ ಅವ್ರಿಗೆ, ಪ್ರತಿಯೊಂದು. ಹಾಗೆಯೇ ನಮ್ಮಮ್ಮ ಪುಟ್ಟಣ್ಣ ಕಣಗಾಲ್ ಅವರ ಫ್ಯಾನು, ನಮ್ಮ ಅಪ್ಪ ರಾಜ್ಕುಮಾರ್ ಅವರ ಫ್ಯಾನು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಪುಟ್ಟಣ್ಣ ಕಣಗಾಲ್ ಅವರು ಕೂಡ ಅಲ್ಲ ಸಾರಿ ಪೃಥ್ವಿರಾಜ್ ಕಪೂರ್ ಕೂಡ ಒಂದು ಮೂವಿ, ಕನ್ನಡ ಮೂವಿ ಮಾಡಿದ್ದಾರೆ. ಮೊದಲನೆಯ ಮೂವಿ ಅವ್ರದ್ದು ಕನ್ನಡ ಮೂವಿ, ಮೀನ್ಸ್ ಕನ್ನಡದಲ್ಲಿ ಮೊದಲನೇ ಮೂವಿ ಸಾಕ್ಷಾತ್ಕಾರ. ಅದು ಇದು ಏನು ಗೊತ್ತಾ, ನಾವು ಒಂದು ಸಿನಿಮಾ ನೋಡ್ತಾ ಇದ್ದೀವಿ ಅಂದರೆ ಬರೀ ಹೀರೋ ಹೀರೋಯಿನ್ ಅಷ್ಟೇ ಅಲ್ಲ, ಅದ್ರಲ್ಲಿ ಬರುವಂಥ ಕಾಮಿಡಿಯನ್ ಹಾಗೆ ವಿಲನ್ ಅವರ ಕ್ಯಾರೆಕ್ಟರ್ ಬಗ್ಗೆನೂ ಒತ್ತು ಕೊಟ್ಟು ನಮ್ಮ ತಂದೆ ಎಕ್ಸ್ಪ್ಲೇನ್ ಮಾಡೋರು. ಇದನ್ನು ಮಾಡೋದು ಎಷ್ಟು ಕಷ್ಟ, ಪ್ರತಿ ಸಿನಿಮಾದಲ್ಲೂ ಅವರ ಪಾತ್ರ ಏನು, ಅವರಿಲ್ಲದೆ ಆ ಸಿನಿಮಾ ಸ್ವಲ್ಪನೂ ರುಚಿಸಲ್ಲ. ಹಾಗೆ ಮೌಲ್ಯಗಳೇನು, ಏನನ್ನು ರಾಜ್ಕುಮಾರ್ ಅವರು ಒತ್ತು ಕೊಟ್ಟು ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಏನನ್ನು ನಮಗೆ ಆ ಸಿನಿಮಾದಿಂದ ಕಲಿಯೋಕ್ಕೆ ಸಿಕ್ತು ಅನ್ನೋದು ತುಂಬ ಮುಖ್ಯ. ನಮ್ಮ ತಂದೆ ನಿಜವಾಗ್ಲೂ ಆ ವಿಚಾರದಲ್ಲಿ ಗ್ರೇಟ್ ಅಂತ ಹೇಳ್ತೀನಿ. ಹಾಗೆ ನಮ್ಮಮ್ಮ ಏನು ಮಾಡೋರು, ಕಾದಂಬರಿ ಜಾಸ್ತಿ ಓದೋದ್ರಿಂದ ಕಾದಂಬರಿ ಆಧಾರಿತ ಸಿನಿಮಾಗಳು, ಅದರಲ್ಲೂ ಹೆಚ್ಚಾಗಿ ಪುಟ್ಟಣ್ಣ ಕಣಗಾಲ್ ಫ್ಯಾನ್ ಅವರು. ಎಲ್ಲ ಫಿಲ್ಮ್ಸು, ಅಪ್ಪ ಅಮ್ಮ ಇಬ್ಬರೂ ಎಲ್ಲ ಫಿಲ್ಮ್ಸು ನೋಡಿದ್ದಾರೆ, ನಮಗೂ ಎಲ್ಲ ಫಿಲ್ಮ್ಸ್ ತೋರಿಸಿದ್ದಾರೆ. ಹೆಚ್ಚು ನನ್ನ ಜನ್ರೇಷನಲ್ಲಿ ನಮಗೆ ತಮಿಳ್ ಇನ್ಫ್ಲೂಯೆನ್ಸ್ ಇತ್ತು, ತಮಿಳ್ ಮೂವೀಸ್ ಜಾಸ್ತಿ ನೋಡಿದ್ವಿ, ಹಿಂದಿ ಜಾಸ್ತಿ ನೋಡಿದ್ದೀವಿ. ಅಷ್ಟೇ ಅಲ್ಲದೆ ಅಚ್ಚ ಕನ್ನಡ ಮೂವಿಗಳನ್ನು ಒಂದು ಬಿಡದೇ ಅಪ್ಪ ಅಮ್ಮನೂ ನಮ್ಗೆ ಅದನ್ನು ತೋರಿಸಿದ್ದಾರೆ. ಸೊ ತುಂಬ ಚೆನ್ನಾಗಿ ನಮಗೆ ಓದಿನ ಬಗ್ಗೆ ಆಸಕ್ತಿ ಇತ್ತು, ಒಳ್ಳೆ ಸ್ಟೂಡೆಂಟ್ಸ್, ನಾವು ಸ್ಟೂಡಿಯಸ್ ಆಗಿದ್ವಿ, ತುಂಬ ಚೆನ್ನಾಗಿ ಓದ್ತಾ ಇದ್ವಿ ನಾನು ನನ್ನ ತಮ್ಮ. ಹಾಗಾಗಿ ಅಪ್ಪ ಅಮ್ಮನಿಗೆ ಅದ್ರ ಬಗ್ಗೆ ಚಿಂತೆ ಇರಲಿಲ್ಲ. ನಮಗೆ ಏನಿದ್ರು ಬೇರೆ ಪ್ರಪಂಚನ ಅವ್ರು ಕಲಿಸ್ತಾ ಬಂದರು, ಸ್ಪೋರ್ಟ್ಸ್ ಬಗ್ಗೆ ಎನ್ಕರೇಜ್ ಮಾಡಿದ್ರು, ಸ್ಪೋರ್ಟ್ಸ್ ಕ್ರಿಕೆಟ್ ಬಗ್ಗೆ ಹೇಳ್ಕೊಟ್ರು, ಸಿನಿಮಾಗಳ ಬಗ್ಗೆ ಆಸಕ್ತಿ ಮೂಡೋ ರೀತಿಯಲ್ಲಿ ಹೇಳ್ಕೊಟ್ರು. ಸೊ ನಾವು ನಿಜವಾಗ್ಲೂ ಹೇಳ್ತೀನಿ, ಒಬ್ಬ ಒಳ್ಳೆಯ ಪ್ರಜೆ ಆಗಲಿಕ್ಕೆ ಏನು ಬೇಕೋ ಅಂತ ಒಂದು ಒಳ್ಳೆಯ ಫೌಂಡೇಶನ್ನ ನಮ್ಮ ಅಪ್ಪ ಅಮ್ಮ ನಮ್ಗೆ ಹಾಕ್ಕೊಟ್ರು ಅಂತ ಹೇಳೋಕ್ಕೊಂದು ಸಂತೋಷ ಇದೆ. ಸರಿ, ಸಿನಿಮಾದ ಬಗ್ಗೆ ಹೋದೆ, ಎಲ್ಲಿಂದ ರಾಜ್ಕುಮಾರ್ ಅವರ ಒಂದು ಗೌರವಪೂರ್ಣ ನಡವಳಿಕೆಯಿಂದ ಇವತ್ತು ಇಲ್ಲಿ ತನಕ ಬಂದೆ. ಇನ್ನು ಒಂದಿದೆ ಪಾಯಿಂಟ್ ನಾನು ಹೇಳ್ಕೋಬೇಕು. ತುಂಬ ಸ್ಯಾಡ್ ಅಂದರೆ ದುಃಖ. ಎಲ್ಲ ಮನುಷ್ಯನೂ ಪ್ರತಿದಿನ ಪ್ರತಿ ಕ್ಷಣ ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಅದು ಆ ಥರ ಅದು ನೋಡೋಕ್ಕೆ ಒಂದು ನಟನೆಯಲ್ಲಿ ಮಾತ್ರ ಅದು ಸಾಧ್ಯ ಆಗಿರುತ್ತೆ ಹೊರತು ನಮಗೆ ಎಲ್ಲ ಸಂದರ್ಭದಲ್ಲೂ ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಜೀವನದಲ್ಲೂ ದುಃಖ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಅಂಥ ಒಂದು ದುಃಖ ಮೀನ್ಸ್ ಆ ದುಃಖದ ಸಂದರ್ಭ ನಿಮ್ಮ ಜೀವನದಲ್ಲೂ ಬಂದೇ ಬಂದಿರುತ್ತಲ್ವ? ಏನು ಮಾಡಬೇಕು? ದಯವಿಟ್ಟು ಹೇಳ್ತೀನಿ, ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಯೋಗ ಮಾಡಿ ನೋಡಿ. ಹೌದು, ಇದೊಂದು ಟ್ರಿಕ್ಸ್ ನಾನು ಹೇಳ್ತಾ ಇರೋದು ಅಷ್ಟನ್ನು ನೀವು ಫಾಲೋ ಮಾಡಿ ನೋಡಿ, ನಿಜ ನಿಮ್ಮ ಮನಸ್ಸು ಎಷ್ಟೋ ಹಗುರ ಆಗುತ್ತೆ, ನೀವು ಎಷ್ಟೋ ಬದಲಾಗ್ತೀರ. ಈಗ ಮಾತಾಡ್ತಾ ಇರುವಾಗಲೇ ನನಗೆ ಅನಿಸ್ತಾ ಇದೆ, ಛೇ ನಾನು ಹೋಗ್ಬಿಟ್ಟು ಇವತ್ತಿಂದು ಗ್ರ್ಯಾಟಿಟ್ಯೂಡ್ ರೈಟಿಂಗ್ ಮಾಡಬೇಕು, ನಿನ್ನೆ ಬರೆದಿಲ್ಲ ಇವತ್ತು ಬರೀಬೇಕು ಅಂತ ನನ್ನ ಮನಸ್ಸು ಆಲ್ರೆಡಿ ಹೇಳ್ತಾ ಇದೆ. ಯಾಕಂದರೆ ಎಡಿಟಿಂಗ್ ರಾತ್ರಿ ಮಾಡ್ತಾಯಿದ್ದೀನಿ ನಾನು ಕೂತ್ಕೊಂಡು. ಯೋಗ ನನಗೇನು ಬರಲ್ಲ ಮ್ಯಾಮ್ ಅಂದರೆ ಮೊಬೈಲ್ ಹಿಡ್ಕೊಂಡು ಎಲ್ಲ ನೋಡೋಕ್ಕೆ ಬರುತ್ತೆ. ಯೂಟ್ಯೂಬಲ್ಲಿ ಜಸ್ಟ್ ಡೈಲಿ ಯೋಗ ಅಂತ ಕೊಟ್ಟರೆ ಸಾಕು, ನಿಮಗೆ ಎಷ್ಟು ವೆರೈಟಿ ಬೇಕು. ಹೆಣ್ಮಕ್ಳಿಗೆ ಅಂತ ಟೈಪ್ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಬರುತ್ತೆ. ಮಾಡಿ ಪ್ರತಿದಿನ ಒಂದು 5 ನಿಮಿಷ ಮಾಡಿ, ತುಂಬ ಬೇಜಾರುತ್ತೆ, 5 ನಿಮಿಷ ಯೋಗ ಮಾಡಿ ನೋಡಿ, ಜೀವನ ಬದಲಾಗತ್ತೆ ರೀ. ನಿಮಗೆ ಆದ ಒಂದು ರೂಮ್ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಅಲ್ಲಿ ಹೋಗಿ ಮಾಡಿ. ನೀವು ನಾಚಿಕೆ ಸ್ವಭಾವದವರಾಗಿದ್ದರೆ, ಮನೇಲಿ ಹಿರಿಯರಿದ್ದರೆ, ಇನ್ಯಾರೋ ಇದ್ದರೆ ನಮಗೆ ಮಾಡೋಕ್ಕಾಗಲ್ಲ ಅನ್ನೋರು ನಿಮ್ಮ ರೂಮಲ್ಲಿ ಹೋಗಿ ಮಾಡಿ ನೋಡಿ. ಅದರ ಒಂದು ಬೆನಿಫಿಟ್ಸ್ನ ಅಂದರೆ ನಿಮ್ಮ ದೇಹದಲ್ಲಾಗೋ ಬದಲಾವಣೆ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದ್ರ ನೀವು ಮಾಡೋ ಯೋಗದಿಂದ 100ಕ್ಕೆ 100% ನಿಮ್ಮ ಮನಸ್ಸಿನ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಬೀಳುತ್ತೆ, ಮನಸ್ಸಲ್ಲೂ ಕೂಡ ಬದಲಾವಣೆಗಳಾಗುತ್ತೆ. ನಮ್ಮ ಮನಸ್ಸನ್ನು ನಿಗ್ರಹಗೊಳಿಸೋದ್ರಲ್ಲಿ ಯೋಗ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಅದು ಏನು ಹೇಳ್ತಾರಲ್ಲ, ಮಾಡಿದವ್ರಿಗಷ್ಟೇ ಗೊತ್ತು ಅದ್ರದ್ದು ಬೆಲೆ ಏನಂತ. ನನಗೆ ಹೇಗೆ ಯೋಗದ ಬಗ್ಗೆ ಒಂದು ಪರಿಚಯ ಅಂದರೆ, ಸುಮಾರು 6ನೇ ಕ್ಲಾಸ್, ನಾನು 6th ಸ್ಟ್ಯಾಂಡರ್ಡಲ್ಲಿ ಸ್ಪೋರ್ಟ್ಸಿಗೆ ಸೇರಿದ್ದು. 6th ಸ್ಟ್ಯಾಂಡರ್ಡಿಂದ ನಾನು ಡಿಗ್ರಿಗೆ ಬರೋವರೆಗೂ ಪ್ರತಿದಿನ ಯೋಗ ಪ್ರಾಕ್ಟೀಸ್ ಮಾಡಿದ್ದೀನಿ. ಪ್ರತಿದಿನ ಡಿಗ್ರಿ ಬರೋವರೆಗೂ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಡಿಗ್ರಿ ಬರೋ ಟೈಮಲ್ಲಿ ನನ್ನ ಮದುವೆ ಆಯಿತು. ಮದುವೆ ಆದಮೇಲೆ ಮದುವೆ ಕೆಲಸ ಅದು ಇದು, ಪ್ರೆಗ್ನೆಂಟು, ಮಗು, ಈ ಥರ. ಅದಾದಮೇಲೆ ಮಗ ಹುಟ್ಟಿದ ಮೇಲೆ ಮತ್ತೆ ನಾನು ಯೋಗ ಕಂಟಿನ್ಯೂ ಮಾಡಿದ್ದೆ ಹೊರತು ಮಧ್ಯದಲ್ಲಿ ಒಂದು ಬ್ರೇಕ್ ಅಂತೂ ಆಯಿತು. ಆದರೆ 6ನೇ ಕ್ಲಾಸಿಂದ ಡಿಗ್ರಿವರೆಗೂ ಒಂದು ದಿನ ಮಿಸ್ ಮಾಡದೆ ಯೋಗ ಮಾಡಿದ್ದೀನಿ. ಹೌದು, ಆವಾಗೇನೋ ಗೊತ್ತಿಲ್ಲ ನಮಗೆ, ಅದು ಈಗ ಊಟ ಮಾಡಿದ್ಮೇಲೆ ನೀರು ಕುಡಿಬೇಕು, ನೀರು ಕುಡಿದೇ ಇದ್ದರೆ ನನ್ನದು ಆಹಾರ ಜೀರ್ಣ ಆಗಲ್ಲ ಅಂತ ಇದೆ ಅಲ್ವಾ, ಪದ್ಧತಿ ಮಾಡ್ಕೊಂಡಿದ್ದೀವಿ ಅಂದರೆ ಸೈಂಟಿಫಿಕಲಿ ಅದು. ಅದೇ ರೀತಿ ಯೋಗ ಮಾಡಲೇಬೇಕು ಅನ್ನೋದೊಂದು ಆಗಿತ್ತು. ಬೆಳಗ್ಗೆ 5:30ಗೆ ಎದ್ದು ಸೈಕಲ್ ನಾನು ಆಚೆ ತೆಗಿತಾಯಿದ್ರೆ ನಮ್ಮಪ್ಪ ಇಲ್ಲ ಅಮ್ಮ ಇಬ್ಬರು ಅವ್ರು ಎದ್ದಿರ್ತಿದ್ರು ಆಲ್ರೆಡಿ. ಅವರು ಎದ್ಬಿಟ್ಟು ಹಾಲು ಕುಡ್ದು ಹಾಲು ಕುಡ್ದು ಒಂದು ಬೆನ್ನತ್ತೋರು. ನಮ್ಮಮ್ಮ ಅಂತೂ ಹಿಂದಿಂದಿಂದೆ ಬರೋರು, ಲೋಟ ಹಿಡ್ಕೊಂಡು ಗೇಟ್ ತನಕ ಬರೋರು, ಹಾಲು ಕುಡಿದು ಅಲ್ಲಿಂದ ಹಾಗೆ ಓಡ್ತಾಯಿದ್ದೆ. ಮತ್ತು ನನ್ನ ತಮ್ಮ ತದ್ವಿರೋಧ, ಅವ್ನು ಯಾವುದೇ ರೀತಿಯ ಎಕ್ಸಸೈಸ್ ಯೋಗ ಏನೂ ಮಾಡಲಿಲ್ಲ. 3 ಹೊತ್ತು ಓದಬೇಕು, ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಟ್ರೈನಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದ್ರೆ ಒಂದು ಜೀನ್ಸ್ ಪ್ಯಾಂಟ್ ತುಂಬ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಬಂದಿರೋನು. ಯಾಕೆ ಅಂದರೆ ಎಲ್ಲಿ ಹುಡುಕಿದ್ರು ನನಗೆ ಪೇಪರೇ ಸಿಗಲಿಲ್ಲ. ಹಂಗಾಗಿ ಕ್ಯಾಲ್ಕುಲೇಷನ್ಸ್ನ ಪ್ಯಾಂಟ್ ಮೇಲೆ ಮಾಡಿದೆ. ಬೆಂಗಳೂರಿಂದ ನಮ್ಮ ಊರು ತಲುಪೋವರೆಗೂ ಮಾಡ್ತಾಯಿದ್ದ. ಸೊ ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ನಾನಿದ್ದಂಗೆ ನೀವಿರಬೇಕು ಅಂತಲೂ ಇಲ್ಲ. ಸೊ ಇದೆಲ್ಲ ಏನಂದರೆ ನಮ್ಮ ಜೀವನದಲ್ಲಿ ಚಿಕ್ಕ ಪುಟ್ಟ ಬದಲಾವಣೆಗಳನ್ನು ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಮೆಣಸಿನ್ಕಾಯಿ ಪಲ್ಯನೂ ನೋಡಿದ್ರಿ, ಈಗ ಶುಂಠಿ ಪುದೀನ ಜ್ಯೂಸ್ನು ಇಷ್ಟೊತ್ತು ಮಾಡಿದ್ದು ನೋಡಿದ್ರಿ, ಇದು ಎರಡನ್ನೂ ಸ್ಟೋರ್ ಮಾಡಿಟ್ಟೆ. ಪಲ್ಯನ ಜೋಳದ ರೊಟ್ಟಿ ಮಾಡಿದ್ದು ನೋಡಿದ್ರಿ, ಜೋಳದ ರೊಟ್ಟಿ ಮೆಣಸಿನ್ಕಾಯಿ ಪಲ್ಯ ಇವತ್ತಿನ ನಮ್ಮ ಊಟ. ಜೊತೆಗೆ ಈ ಜ್ಯೂಸ್ ಮಾಡಿ ಫ್ರೀಝರ್ನಲ್ಲಿಟ್ಟರೆ ಹೆಚ್ಚು ಕಡಿಮೆ 8ರಿಂದ 10 ದಿನ ಆರಾಮಾಗಿ ಬೆಳಗಿನ ಡಿಟಾಕ್ಸ್ ಡ್ರಿಂಕ್ ನಾನು ಮಾಡ್ಕೋಬೋದು. ಈ ಥರ vlog ಇಷ್ಟ ಆಗುತ್ತಾ? ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ತಿಳಿಸಿ. ಸುಮಾರು ಜನ ನಿನ್ನೆ ಯಾವುದೇ ಕಮೆಂಟ್ ಮಾಡಿಲ್ಲ, ಸೊ ನನಗೆ ಗೊತ್ತಿಲ್ಲ, ನಾನು ಕಮೆಂಟ್ಸ್ ಬಂದಿಲ್ಲ ಅಥವಾ ನಿಮಗೆ ಇಷ್ಟ ಆಗ್ತಾಯಿಲ್ಲ ಅಂದರೆ ಈ ಥರ ವೀಡಿಯೋಸ್ನ ನಾನು ಸ್ಟಾಪ್ ಮಾಡ್ತೀನಿ. ಆ್ಯಸ್ ಯೂಶ್ವಲ್ ರೆಗ್ಯುಲರಾಗಿ ನಿಮ್ಗೆ ಏನು ಬೇಕಾಗುತ್ತೋ ಅಂಥ ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೀವು ದಯವಿಟ್ಟು ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ತುಂಬ ಮುಖ್ಯ ಆಗುತ್ತೆ. ನನಗಷ್ಟೇ ಅಲ್ಲ, ಯಾವುದೇ ಒಬ್ಬ ಸೋಷಿಯಲ್ ಮೀಡ್ಯಾದಲ್ಲಿ ಯೂಟ್ಯೂಬರ್ ಆಗಲಿ ಯಾರೇ ಇದ್ರೂ ಬೆಂಬಲಿಗರ ಒಂದು ಪ್ರೋತ್ಸಾಹದಿಂದಲೇ ಮುಂದುವರಿಯೋಕ್ಕೆ ಸಾಧ್ಯ. ಅವರ ಅಭಿರುಚಿ, ಜನ ಏನು ಅಪೇಕ್ಷೆ ಪಡ್ತಾರೆ, ಜನ ಅಪೇಕ್ಷೆ ಪಟ್ಟಂಗೆಲ್ಲ ನಾವು ಮಾಡಲಿಕ್ಕೂ ಆಗಲ್ಲ. ನಮ್ಮಲ್ಲಿ ಆ ಟ್ಯಾಲೆಂಟ್ ಇದೆಯಾ, ನಮ್ಗೆ ಆ ನಾಲೆಜ್ ಇದೆಯಾ, ನಾವು ಆ ಸ್ಥಾನದಲ್ಲಿ ನಿಂತ್ಕೊಂಡು ಮಾತಾಡ್ಬೋದಾ ಅಂತ ಒಂದು ಅರಿವಿದ್ರೆ ಮಾತ್ರ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಅಂದ್ಕೊಂಡಿರೋದು ಅಟ್ಲೀಸ್ಟ್ ಯಾವತ್ತಾದರೂ ಒಂದೊಂದು ದಿನ ಈ ಥರ ನನಗೆ ತಿಳಿದಿರುವಂಥ ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಸರಿನಾ ತಪ್ಪಾ ನೀವು ಹೇಳಿ, ಬೇಡ ಅಂದರೆ ನಾನು ಈ ಥರ ವೀಡಿಯೋಸ್ನ ಸ್ಟಾಪ್ ಮಾಡ್ತೀನಿ. ಸೊ ಈ vlogನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿ ನೀವು ನೋಡ್ತಾ ಇರೋದು ಸಿಲಿಕಾನ್ ಮೋಲ್ಡ್ಸ್. ಈ ಮೋಲ್ಡಲ್ಲಿ ನಾನು ಈ ಶುಂಠಿ ಬೆಳ್ಳುಳ್ಳಿ ಸಾರಿ ಶುಂಠಿ ಪುದೀನ ಜ್ಯೂಸನ್ನ ಹಾಕಿ ಸ್ಟೋರ್ ಮಾಡಿ, ತಿಕ್ಕಾಗಿ ಮಾಡಿದ್ದೀನಿ, ನೀರು ಜಾಸ್ತಿ ಹಾಕಿಲ್ಲ. ಅದನ್ನು ಸ್ಟೋರ್ ಮಾಡಿಟ್ಟಾಗ ಒಂದು ದೊಡ್ಡ ಕ್ಯೂಬು ಒಂದು ದಿನದ ಡಿಟಾಕ್ಸ್ ಡ್ರಿಂಕಿಗೆ ಸಹಾಯ ಆಗುತ್ತೆ. ಸೊ ಇದನ್ನು ಫ್ರೆಶ್ಶಾಗಿ ಮಾಡ್ಕೋಬೋದು, ಯಾಕೆ ನೀವು ಸ್ಟೋರ್ ಮಾಡಿಟ್ಟಿದ್ದೀರ ಅಂತ ಯಾರಾದರೂ ಕೇಳ್ಬೋದು. ಆದರೆ ಸ್ವಲ್ಪ ಯೋಚನೆ ಮಾಡಿ, ಪ್ರತಿದಿನ ಅದನ್ನು ಎರಡೂ ತೆಗೆದು ತೊಳೆದು ನಾವು ಸಿಪ್ಪೆ ಎಲ್ಲ ತೆಗೆದು ಬೆಳಗ್ಗೆ 5:30 ನಾನು ಎದ್ದೇಳೋದು, 6 ಗಂಟೆ ಅಷ್ಟರಲ್ಲಿ ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿತೀನಿ. ಸೊ ಹೇಗೆ ಸಾಧ್ಯ? ಅಷ್ಟರಲ್ಲಿ ನಾನು ಮಾಡ್ಕೊಳ್ಳೋಕ್ಕೆ ಸಮಯ ತೊಗೊಳುತ್ತೆ, ಸಮಯ ಹೋಗೋದ್ರಿಂದ ನನಗೆ ಬೇಡ ಅನಿಸ್ಬಿಡುತ್ತೆ <laughs> ಅಷ್ಟೇ. Thank you.